ಚಳ್ಳಕೆರೆ ತಾಲೂಕಿನ ಇನ್ನೊಬ್ಬ ಅವಧೂತರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಚಳ್ಳಕೆರೆಯಿಂದ ಪಾವಗಡ ರಸ್ತೆಯಲ್ಲಿ ಮೂವತ್ತು ಕಿಲೋಮೀಟರ್ ಬಂದ್ರೆ ಪರಶುರಾಂಪುರ ಅಂತ ಒಂದು ಹೋಬಳಿ ಕೇಂದ್ರ ಸಿಗುತ್ತೆ. ಈ ಹೋಬಳಿ ಕೇಂದ್ರದ ಬಗ್ಗೆ ನಾನು ನಿಮ್ಗೆ ಹೇಳಿದೆ. ಪರಶುರಾಂಪುರದಿಂದ ಹಿಂದಕ್ಕೆ ವೇದಾವತಿ ನದಿ ದಡದಲ್ಲಿ ಆ ಕಡೆ ಹೋದ್ರೆ ಅಲ್ಲಿ ಜುಂಜುರುಗುಂಟೆ ಗೇಟ್ ಸಿಗುತ್ತೆ, ಅಲ್ಲಿಂದ ಚಟಕಂಬ ಸಿಗುತ್ತೆ ಅಂತ ಹೇಳಿದೆ. ಅದೇ ರೀತಿ ಪರಶುರಾಂಪುರದಿಂದ ನೈಋತ್ಯ ದಿಕ್ಕಿಗೆ ಒಂದು ಹದಿನೈದು ಕಿಲೋಮೀಟರ್ ಹೋದ್ರೆ ಅಲ್ಲಿ ಗೋಸಿಕೆರೆ ಅಂತ ಒಂದು ಊರು ಸಿಗ್ತದೆ. ಗೋಸಿಕೆರೆ ಅನ್ನೋ ಊರು ಎಲ್ಲ ಹಳ್ಳಿಗಳಂತೆ ಒಂದು ಮುನ್ನೂರು ಮುನ್ನೂರ ಐವತ್ತು ಗ್ರಾ ಮನೆಗಳಿರ್ತಕ್ಕಂಥ ಒಂದು ಗ್ರಾಮ. ವಿಶೇಷವಾಗಿ ಅಲ್ಲಿ ವ್ಯವಸಾಯವೇ ಪ್ರಧಾನವಾಗಿರ್ತಕ್ಕಂಥ ಗ್ರಾಮ. ಅಲ್ಲಿ ಒಂದು ಮಠ ಇದೆ, ಸಾರ್ವಾಡೇಶ್ವರ ಮಠ ಅಂತ ಕರೀತಾರೆ. ಸಾರ್ವಾಡೇಶ್ವರರು ಅಂತಕ್ಕಂಥ ಒಬ್ಬ ಅವಧೂತರು, ಒಬ್ಬ ಯೋಗಿಗಳು ಅಲ್ಲಿ ಆಗಿ ಹೋದ್ರು. ಅವರ ಆ ಸಮಾಧಿ ಇರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ ಅದು. ಅಲ್ಲಿ ಆ ವಂಶಿಕರು ಈಗಲೂ ಇದ್ದಾರೆ. ಅವರು ವೀರಶೈವ ಜಂಗಮ ವೃತ್ತಿಯನ್ನು ಮಾಡ್ಕೊಂತ ಇದ್ದಾರೆ. ಈ ಸಾರ್ವಾಡೇಶ್ವರರ ಬಗ್ಗೆ ನಾವು ಇವತ್ತೊಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಬೇಕಾಗುತ್ತೆ. ಈ ಸಾರ್ವಾಡೇಶ್ವರರ ಮಠ ಅಂತಕ್ಕಂಥದ್ದು ಒಂದು ಸುಮಾರು ಒಂದು ಇಪ್ಪತ್ತು ಮೂವತ್ತರ ಸೈಟ್ನಲ್ಲಿ ಇರುವಂತ ಒಂದು ಸಾಮಾನ್ಯವಾದ ಕಟ್ಟಡ. ಏನಂತ ಅದ್ಭುತವಾದಂತಹ ಶಿಲ್ಪಕಲೆಗಳಿಂದ ಕೂಡಿರ್ತಕ್ಕಂಥ ಬಹಳ ವಿಶಿಷ್ಟವಾಗಿ ಕಾಣುವಂಥದ್ದೇನಲ್ಲ. ಎಲ್ಲ ಮಠಗಳಂತೆ ಅದು ಒಂದು ಮಠ, ಅದು ಒಂದು ಕಲ್ಲು ಕಟ್ಟಡ, ಅದ್ರ ಮೇಲೆ ಟಾಪ್ಗೂ ಕೂಡ ಕಲ್ಲು ಹಾಕಿರ್ತಕ್ಕಂಥದ್ದು. ಅದರಲ್ಲಿ ಮೂರು ಸಮಾಧಿಗಳಿವೆ. ನಾನು ಕಳೆಯುವಾಗಿ ರಂಗಾವಧೂತರ ಸಮಾಧಿಗಳನ್ನ ತೋರಿಸಿದ್ನಲ್ಲ, ಹಾಗೆ ಅಕ್ಕಪಕ್ಕದಲ್ಲಿ ಮೂರು ಸಮಾಧಿಗಳಿವೆ. ವಿಶೇಷ ಏನು ಅಂದ್ರೆ, ಮಧ್ಯದ ಸಮಾಧಿಯ ಮೇಲೆ ಮತ್ತು ಕೊನೆಯ ಸಮಾಧಿಯ ಮೇಲೆ ಎರಡು ಐದೈದು ಅಡಿ ಎತ್ತರದ ಕಂಬಗಳಿವೆ. ಶಿಲಾಸ್ತಂಭ, ಕರಿ ಕೃಷ್ಣ ಶಿಲೆಯ ಸ್ತಂಭಗಳು, ಕರಿ ಕಾಲ ಕಲ್ಲಿನಲ್ಲಿ ಕಡ್ದಿರ್ತಕ್ಕಂಥ ಸುಮಾರು ಒಂದು ಒಂದು ಕಾಲಡಿಯ ವ್ಯಾಸ ಇರ್ತಕ್ಕಂಥ, ಒಂದು ಐದಡಿ ಎತ್ತರ ಇರ್ತಕ್ಕಂಥ ಒಂದು ಕರಿ ಕಲ್ಲಿನ ಕಂಬ ಸಮಾಧಿ ಮೇಲೆ ಪಾಣಿವಾಟ ಸಹಿತ ಇದೆ. ಪಾಣಿವಾಟ ಅಥವಾ ಸೋಮಸೂತ್ರ ಅಂತ ಹೇಳ್ತೀವಲ್ಲ, ಅದರ ಮೇಲೆ ಆ ಕಂಬವನ್ನು ಸ್ಥಾಪನೆ ಮಾಡಿದ್ರು. ಏನು ಆ ಕಂಬದ ವಿಶೇಷ? ಆ ಕಂಬದ ಮುಂಭಾಗದಲ್ಲಿ ಆ ಕಂಬದ ತುದಿಯವರೆಗೆ, ಬುಡದಿಂದ ತುದಿಯವರೆಗೆ ಒಂದು ಬಳ್ಳಿ ವರಸೆ ಆಕಾರದ ಒಂದು ಶಿಲ್ಪವನ್ನು ಕೆತ್ತಿದ್ದಾರೆ. ಸುತ್ತ ಸುತ್ಕೊಂಡು ಸುತ್ತ ಸುತ್ಕೊಂಡು ಸುತ್ತ ಸುತ್ಕೊಂಡು ರೌಂಡ್ ರೌಂಡ್ ಆಗಿ ವರ್ತುಲಾಕಾರವಾಗಿ ಆ ಆರು ವೃತ್ತಗಳನ್ನುಳ್ಳಂತ ಒಂದು ಕಂಬ. ಆ ಕಂಬದಲ್ಲಿ ಆ ಬಳ್ಳಿ ವರಸೆಯ ಕೆಳಭಾಗದಲ್ಲಿ, ಅಂದ್ರೆ ಮಧ್ಯಭಾಗದಲ್ಲಿ, ಆ ವೃತ್ತಾಕಾರದ ರಚನೆಯ ಮಧ್ಯಭಾಗದಲ್ಲಿ ಒಬ್ಬೊಬ್ಬ ಋಷಿ ಅಥವಾ ಒಬ್ಬ ಯೋಗಿ ಅವನು ಒಂದು ಭಂಗಿಯಲ್ಲಿ ಕೂತ್ಕೊಂಡಿರ್ತಕ್ಕಂಥ, ಆರು ವಿವಿಧ ಭಂಗಿಗಳಲ್ಲಿ ಕೂತಿರ್ತಕ್ಕಂಥ ಋಷಿ ಅಥವಾ ಯೋಗಿಯ ಶಿಲ್ಪಗಳಿವೆ. ಆ ಶಿಲ್ಪಗಳಲ್ಲಿ ಪ್ರತಿಯೊಂದು ಆ ಯೋಗಿಯ ಶಿಲ್ಪವೂ ಕೂಡ ಬೇರೆ ಬೇರೆ ಭಂಗಿಗಳಲ್ಲಿ ಬೇರೆ ಬೇರೆ ಆಸನಗಳಲ್ಲಿ ಕೂತಿರ್ತಕ್ಕಂಥ ಒಂದು ಚಿತ್ರಣ ಇದೆ. ಜೊತೆಗೆ ಕೈಯಲ್ಲಿ ಏನೋ ಹಿಡ್ಕೊಂಡಿರುವುದು ಅಥವಾ ಒಂದು ವಿನ್ಯಾಸದಲ್ಲಿ ಯೋಗ ಸಾಧನೆ ಮಾಡ್ತಾ ಕೂತ್ಕೊಂಡಂಗು ಕಾಣುತ್ತೆ. ಕಮಲದ ಹೂವುಗಳ ಮೇಲೆ ಕೂತಂತ ಚಿತ್ರಣ ಇದೆ. ಆ ಕಮಲದ ಹೂವುಗಳು ಕೂಡ ಆರು ವಿಧವಾದಂಥ ವಿನ್ಯಾಸಗಳಲ್ಲಿವೆ. ಅದರಲ್ಲಿ ದಳಗಳು ಕೂಡ ಆರು ವಿಧವಾಗಿದೆ. ಎಲ್ಲವೂ ಆ ಅದರ ಸುತ್ತ ದಳಗಳೇ ಇರೋ ಹಂಗಿಲ್ಲ. ಒಂದೊಂದಕ್ಕೆ ಎರಡು, ಒಂದು ನಾಲ್ಕು, ಒಂದು ಆರು, ಹೀಗೆ ದಳಗಳು ಕೂಡ ಬದಲಾವಣೆ ಆಗುತ್ತೆ, ವಿನ್ಯಾಸವೂ ಕೂಡ ಬದಲಾವಣೆ ಆಗುತ್ತೆ. ಆ ಋಷಿ ಅಥವಾ ಯೋಗಿಯ ಚಿತ್ರದಲ್ಲಿ ಕೂಡ ಒಂದು ಭಿನ್ನ ಭಿನ್ನವಾದಂತಹ ಆಕೃತಿಗಳನ್ನ ನಾವು ನೋಡ್ತೇವೆ. ಅದರ ಮೇಲೆ ಒಂದು ದೊಡ್ಡ ಅನೇಕ ದಳಗಳುಳ್ಳಂತ ಒಂದು ಕಮಲದ ಚಿತ್ರಣ ಇದೆ, ಕಮಲದ ಕೆತ್ತನೆ. ಆ ಕಮಲದ ಮೇಲೆ ಒಂದು ನಂದಿಯ ವಿಗ್ರಹ ಇದೆ. ಅಷ್ಟ ಷಟ್ಚಕ್ರ ಭೇದನೆಯ ವಿವರಗಳನ್ನು ತೋರತಕ್ಕಂಥ ಕಂಬ ಅಂತ ನಾನು ತಿಳ್ಕೊಂಡಿದ್ದೇನೆ. ಏನು ಮೂಲಾಧಾರ, ಸ್ವಾಧಿಷ್ಠಾನ ಮುಂತಾದ ಆರು ಚಕ್ರಗಳಿವೆ. ಆ ಆರು ಚಕ್ರಗಳಲ್ಲಿ ಕುಳಿತುಕೊಂಡು ಆರೂಢ ಸ್ಥಿತಿಯಲ್ಲಿ ಆ ಚಕ್ರಗಳ ಸ್ಥಿತಿಯನ್ನ ಮತ್ತು ಅಲ್ಲಿ ಯೋಗಾರೂಢನಾಗಿರ್ತಕ್ಕಂಥ ಆ ಯೋಗಿಯ ಭಂಗಿಯನ್ನ ಅದು ತೋರಿಸುತ್ತೆ ಅಂತ ನಾನು ಭಾವಿಸಿದ್ದೇನೆ. ಮೇಲೆ ಇರ್ತಕ್ಕಂಥದ್ದು ಸಹಸ್ರಾರ ಕಮಲ, ಅದು ಸಾವಿರ ದಳ ಇದೆ ಅಂತ ಹೇಳಿ ಅಸಂಖ್ಯ ದಳಗಳು ಇರ್ತಕ್ಕಂಥ ಒಂದು ಕಲ್ಲಿನ ಆ ಸುಮಾರು ಒಂದು ಅಡಿ ಅಗಲ ಮತ್ತು ಒಂದಡಿ ವ್ಯಾಸ ಇರ್ತಕ್ಕಂಥ ಒಂದು ಕಮಲದ ಚಿತ್ರ, ಕಮಲದ ಶಿಲ್ಪ. ಅದು ಆ ಕಂಬಕ್ಕೆ ಮೇಲ್ಗಡೆ ಬೇರೆ ಇಟ್ಟಿದ್ದಾರೆ. ಅದರ ಮೇಲೆ ಒಂದು ನಂದಿ ಇದೆ. ನಂದಿ ಬಹುಶಃ ಆ ವೀರಶೈವ ಜಂಗಮರ ಆ ಪದ್ಧತಿಯ ಅವರ ಸಂಪ್ರದಾಯದ ಸೂಚನೆ ಇರಬಹುದು, ಸಂಕೇತ ಇರಬಹುದು. ಇದು ಕರ್ನಾಟಕದಲ್ಲಿ ಎಲ್ಲಿಯೂ ನಾವು ನೋಡ್ಲಾರ್ದಂಥ, ಎಲ್ಲಿಯೂ ಕರ್ನಾಟಕ ಇಡೀ ಕರ್ನಾಟಕದಲ್ಲಿ ಕೂಡ ಎಲ್ಲಿಯೂ ಇಲ್ಲದಂತ ಒಂದು ವಿಶೇಷವಾದ ಶಿಲ್ಪ. ಇದ್ರ ಮೂಲಕ ಈ ಸಾರ್ವಾಡೇಶ್ವರರು ಅಂತಕ್ಕಂಥವ್ರು ಒಬ್ಬ ದೊಡ್ಡ ಯೋಗ ಸಾಧಕರಾಗಿದ್ರು, ಯೋಗ ಸಿದ್ಧಿ ಆಗಿದ್ರು, ಯೋಗ ಸಿದ್ಧರಾಗಿದ್ರು ಅಂತಕ್ಕಂಥದ್ದನ್ನ ನಾವು ಹ್ಮ್ ಮನಸ್ಸಿಗೆ ತಂದುಕೊಳ್ಬಹುದು. ಇವರು ಇತಿಹಾಸದ ಪ್ರಕಾರ ಸುಮಾರು ಹದಿನೇಳನೇ ಶತಮಾನದಲ್ಲಿ ದೆಹಲಿಯ ಹತ್ತಿರ ಸಾರವಾಡ ಅನ್ನೋ ಪ್ರದೇಶದಿಂದ ಇವರು ಬಂದರು ಅಂತ ಹೇಳ್ತಾರೆ. ಇರ್ತಕ್ಕಂಥ ದಾಖಲೆಗಳ ಪ್ರಕಾರ ಮತ್ತು ಅಲ್ಲಿ ಅವರ ವಂಶಿಕರು ಹೇಳೋ ಪ್ರಕಾರ ದೆಹಲಿಯ ಹತ್ತಿರ ಸಾರವಾಡ ಅನ್ನೋ ಪ್ರದೇಶದಿಂದ ಇವರು ಮುಸ್ಲಿಂ ಬಾ ನವಾಬರ ಕಾಟವನ್ನು ತಡೆಯಲಾರದೆ, ಅಲ್ಲಿ ಅನುಷ್ಠಾನಕ್ಕೆ ಇವ್ರಿಗೆ ಅವಕಾಶವಾಗದೆ, ಇವರು ತಮ್ಮ ಅನೇಕ ಬೆಂಬಲಿಗರೊಂದಿಗೆ, ಅಂದ್ರೆ ಬೇರೆ ಬೇರೆ ಜಾತಿಯ ಅನೇಕರಿದ್ರು ಇವರಿಗೆ, ನೂರಾರು ಜನ ಸಾವಿರಾರು ಜನ ಶಿಷ್ಯರು, ಆ ಎಲ್ಲ ಅನುಯಾಯಿಗಳೊಂದಿಗೆ ಈ ಕಡೆ ಬಂದರು ಅಂತ ನಮಗೆ ಲಭ್ಯವಿರ್ತಕ್ಕಂಥ ದಾಖಲೆಗಳಲ್ಲಿ ಹೇಳಲ್ಪಡ್ತದೆ. ಈ ಗೋಸಿಕೆರೆ ಅನ್ನೋ ಊರಿಗೆ ಗೋಸಿಕೆರೆ ಅನ್ನೋ ಹೆಸರು ಬಂದಿದ್ದು ಕೂಡ ಇವರ ಕಾಲದಲ್ಲಿ ಆ ಯೋಗಿಗಳು ಇವರ ಗೋಸಿ ಮತ್ತು ಬಟ್ಟೆಗಳನ್ನ ಆ ಕೆರೆಯಲ್ಲಿ ಒಗಿತಾ ಇದ್ರು. ಆದ್ರಿಂದ ಇದು ಗೋಸಿಕೆರೆ ಅಂತ ಹೆಸರು ಬಂತು ಅಂತ ಕೂಡ ಹಲವರು ಹೇಳ್ತಾರೆ. ಇವರು ವೀರಶೈವ ಮತವನ್ನ ಅನುಸರಿಸಿದಂತೆ ಕಾಣುತ್ತೆ. ನನಗೆ ತಿಳಿದ ಹಾಗೆ, ನನ್ನ ಆಲೋಚನೆಗೆ ಬಂದ ಹಾಗೆ, ಮೂಲತಃ ಇವರು ದೊಡ್ಡ ಹಠಯೋಗ ಸಿದ್ಧರಾಗಿದ್ರು. ಅವರು ಸಾವಿರಾರು ಜನ ಶಿಷ್ಯರನ್ನು ಹೊಂದಿದ್ರು ಅಂತಕ್ಕಂಥದ್ದೇ ನನ್ನ ನಿಲುವು. ಯಾಕಂದ್ರೆ ಇವರು ಸಮಾಧಿಸ್ಥರಾದ ಮೇಲೆ ಅಥವಾ ಆಗಕ್ ಮುಂಚೆನೆ ಈ ಶಿಲ್ಪವನ್ನು ಮಾಡಿದ್ರು ಏನೋ ಗೊತ್ತಿಲ್ಲ, ಅವ್ರ ಸಮಾಧಿ ಮೇಲೆ ಸ್ಥಾಪನೆ ಆಗಿದೆ ಅಂತ ಈ ಶಿಲ್ಪವನ್ನು ನೋಡಿದ್ರೆ ಇದು ಪಕ್ಕ ಯೋಗ ಸಿದ್ಧ ಯೋಗ ಸಾಧನೆಯ ಒಂದು ಮಾದರಿಯನ್ನು ತೋರಿಸ್ತಕ್ಕಂಥದ್ದು. ಜೊತೆಗೆ ಷಟ್ಸ್ಥಲ ಸಿದ್ಧಾಂತದ ಲಿಂಗಾಂಗ ಸಾಮರಸ್ಯವನ್ನು ಕೂಡ ತೋರಿಸುವಂತ ಆರು ಸ್ಥಳಗಳ ನಿರ್ದೇಶನ ಮಾಡ್ತಕ್ಕಂತಹ ಚಿತ್ರವೂ ಕೂಡ ಇದಾಗಿರಬಹುದು ಅಂತ ನನ್ನ ಊಹೆ. ಸಾಮಾನ್ಯವಾಗಿ ಈ ಯೋಗಿಗಳು ಸಾರ್ವಾಡ ಸಾರ್ವಾಡದಿಂದ ಬಂದಂಥವರಾದ್ರಿಂದ ಇವರ ಹೆಸರು ಕುಲ ಏನು ಈ ದಕ್ಷಿಣ ದೇಶದ ನಮ್ಮ ಪ್ರಾಂತ್ಯದ ಹಳ್ಳಿಗರಿಗೆ ಗೊತ್ತಿಲ್ಲದ್ರಿಂದ ಇವರಿಗೆ ಸಾರ್ವಾಡದಯ್ಯನವರು ಅಥವಾ ಸಾರ್ವಾಡೇಶ್ವರರು ಅಂತ ಹೆಸರು ಬಂತು. ಬಹುಶಃ ಅದೇ ಹೆಸರಿನಿಂದ ಇವರು ಪ್ರ ಪ್ರಖ್ಯಾತರಾದರು ಅಂತ ಕಾಣುತ್ತೆ. ಈ ವಂಶದಲ್ಲಿ ಒಬ್ರು ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ರು ಇತ್ತೀಚೆಗೆ, ಅಂದ್ರೆ ಸುಮಾರು ನಾಲ್ಕೈದು ಏಳೆಂಟು ತಲೆಮಾರು ಕಳೆದಿರಬಹುದು. ಈಗ ಆ ಹೋದ ದಶಮಾನಗಳಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಐವತ್ತು ಅರವತ್ತರ ದಶಕಗಳಲ್ಲಿ ಅವರು ಸೇಗ್ದಾರ್ ಅಥವಾ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ರು ಒಬ್ರು. ಆ ಇನ್ನೊಬ್ರು ಟಿ ಸಿದ್ದಪ್ಪಾರಾಧ್ಯ ಅಂತ ಹೇಳಿ ಮೈಸೂರು ಯೂನಿವರ್ಸಿಟಿ ಒಳಗೆ ಅವರು ಆ ವಿದ್ಯಾಭ್ಯಾಸ ಮಾಡ್ತಿದ್ರು ಅಥವಾ ಟೀಚರ್ ಗೀಚರ್ ಲೆಕ್ಚರರ್ ಆಗಿದ್ರು ಗೊತ್ತಿಲ್ಲ ಅವರು. ಇವರು ಈ ಅವರ ವಂಶದ ಮತ್ತು ಈ ಸಾರ್ವಾಡದಯ್ಯನವರ ಪೂರ್ವಿಕರ ಚರಿತ್ರೆಯನ್ನು ಪುಸ್ತಕನ ಮಾಡಿದ್ದಾರೆ. ಈ ಮಠದ ಇತಿಹಾಸವನ್ನು ಕೂಡ ಅವ್ರು ಮಾಡಿದ್ದಾರೆ. ಆದ್ರೆ ಬಹಳ ಸ್ವಲ್ಪ ಮಟ್ಟಿಗೆ ಆ ದಾಖಲೆಗಳು ಸಿಗ್ತವೆ. ಈಗ ಅಲ್ಲಿ ವೃಷಭೇಂದ್ರಪ್ಪ ಅಂತ ಒಬ್ರಿದ್ದಾರೆ. ಈ ವೃಷಭೇಂದ್ರಪ್ಪ ಮತ್ತು ಅವರ ಅಣ್ತಮ್ಮಂದ್ರೆಲ್ಲ ಅಲ್ಲಿ ಮೂರ್ನಾಲ್ಕು ಮನೆಗಳಿದ್ವು. ಈಗ ಒಬ್ರು ಇಬ್ರು ಇದ್ದಾರೆ, ಎಲ್ಲ ಸ್ವಲ್ಪ ಬೆಂಗಳೂರು ಸೇರ್ಕೊಂಡಿದ್ದಾರೆ. ಅವರು ಸುತ್ತಮುತ್ತ ಅನೇಕ ಹಳ್ಳಿಗಳ ಅನೇಕ ಸಂಪ್ರದಾಯಗಳ ಹಳೆ ರೆಕಾರ್ಡ್ಗಳನ್ನ ಇಟ್ಟುಕೊಂಡು ಅದನ್ನ ಆ ಜತನದಿಂದ ಕಾಪಾಡ್ಕೊಂಡಿದ್ದಾರೆ. ಅವರು ಈ ಮಾಹಿತಿಗಳನ್ನ ಅತ್ಯಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಅವರು ಹೇಳ್ತಾರೆ. ಆದ್ರೆ ಕೆಲವು ವಿಚಾರಗಳು ಎಕ್ಸಾಜರೇಷನ್ ಆಗುತ್ತೆ, ಸ್ವಲ್ಪ ಉತ್ಪ್ರೇಕ್ಷೆ ಆಗುತ್ತೆ. ಆದಾಗ್ಯೂ ಕೂಡ ನಾವು ಅದನ್ನು ಅಲುಗಳೆಯಕ್ಕೆ ಬರೋದಿಲ್ಲ. ಉದಾಹರಣೆಗೆ ಇವರು ಅನೇಕ ಜನಾಂಗ ಜನಗಳನ್ನ ಅನೇಕ ಜಾತಿ ಜನಗಳನ್ನ ಕರ್ಕೊಂಡು ಬಂದ್ರು ಅನ್ನೋದು ಸತ್ಯ. ಯಾಕೆಂದ್ರೆ ಈ ಚಿತ್ರದುರ್ಗದ ಚಿತ್ರದುರ್ಗ ತಾಲೂಕಿನ ಉಪ್ಪರಿಗೇನಹಳ್ಳಿ ಗ್ರಾಮದಲ್ಲಿ ಅನೇಕ ಗೊಲ್ಲ ಸಮುದಾಯದ ಜನ ಈ ಮಠಕ್ಕೆ ನಡ್ಕಂತ ಇದ್ರು. ಈ ಮಠಕ್ಕೆ ಈ ಮಠ ಅವರಿಗೆ ಗುರು ಸ್ವರೂಪದಲ್ಲಿತ್ತು ಅಂತ ಕಾಣುತ್ತೆ. ಅವರು ಈಗಲೂ ಕೂಡ ಅಲ್ಲಿ ವೈಶಾಖ ಶುದ್ಧ ನವಮಿ ಎಂದು ಪ್ರತಿ ವರ್ಷ ಒಂದು ದೊಡ್ಡ ನವಮಿ ಅಂತ ಒಂದು ಉತ್ಸವ ಮಾಡ್ತಾರೆ. ಬಹುಶಃ ಬ ಈ ಬಸಪ್ಪ ಈ ಸಾರ್ವಡೇಶ್ವರರ ಆರಾಧನೆಯ ದಿನ ಇರ್ಬೋದು, ಅವ್ರ ದೇಹ ಬಿಟ್ಟ ದಿನ ಇರ್ಬೇಕದು. ಅಲ್ಲಿ ಇವರು ಟ್ರ್ಯಾಕ್ಟರ್ಗಳಲ್ಲಿ, ವಾಹನಗಳಲ್ಲಿ ಅನೇಕ ಸುಮಾರು ಸಂಖ್ಯೆಯಲ್ಲಿ, ಸುಮಾರು ಐವತ್ತು ನೂರು ಜನ ಸಂಖ್ಯೆಯಲ್ಲಿ ಬಂದು ಅನೇಕ ಪದಾರ್ಥಗಳನ್ನೆಲ್ಲ ಹಾಕೊಂಡು ಬಂದು ಅಲ್ಲಿ ಅಡುಗೆ ಗಿಡಿಗೆ ಮಾಡಿ, ಅಲ್ಲಿ ಸಂತರ್ಪಣೆ ಮಾಡಿ, ಅಲ್ಲಿ ಸ್ವಾಮಿಗಳ ಮೆರವಣಿಗೆ ಮಾಡ್ತಾರೆ. ಇದು ಈಗ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ. ಈ ಸಾರ್ವಡೇಶ್ವರರ ವಂಶದಲ್ಲಿ ಏಳು ಜನ ಇವರ ಅಣ್ತಮ್ಮಗಳು ಅಂತ ಕೇಳಿದ್ದೇನೆ. ಏಳು ಜನ ಅಣ್ತಮ್ಮಂದ್ರಲ್ಲಿ ಬಸಪ್ಪ ಅಂತಕ್ಕಂಥವ್ರೊಬ್ರು ನಾಲ್ಕನೇವರು. ಆ ಕಡೆ ಮೂರು ಜನ, ಈ ಕಡೆ ಮೂರು ಜನ ಆಗ್ತಾರೆ. ನಾಲ್ಕನೇವರು ಬಸಪ್ಪ ಅಂತ ಹೇಳಿ. ಈ ಬಸಪ್ಪ ಅನ್ನೋರು ದೊಡ್ಡ ಯೋಗ ಸಿದ್ಧರಾಗಿ ಬಹುಶಃ ನಮ್ಮ ಸುತ್ತಮುತ್ತನ ಪ್ರ ಪ್ರಾಂತ್ಯಗಳಲ್ಲೆಲ್ಲ ಬಹಳ ಹೆಸರಾಗಿ ಅವರು ಅನೇಕ ಲೀಲೆಗಳನ್ನ, ಪವಾಡಗಳನ್ನ ತೋರಿಸಿ ಅವರು ಅನೇಕ ಕಡೆ ಅವರ ಮಠಗಳನ್ನ ಮಾಡಿರೋ ಅನ್ನೋದ್ರ ಬಗ್ಗೆ ಸ್ವಲ್ಪ ಆ ವಿವರಗಳು ಸಿಗ್ತವೆ. ಉದಾಹರಣೆಗೆ ಏಳು ಮಠಗಳ ಏಳು ಜನ ಇವರು ಅಣ್ತಮ್ಮಂದರಾದ್ರಿಂದ ಏಳು ಮಠಗಳು ಏಳು ಊರುಗಳಲ್ಲಿ ಸ್ಥಾಪನೆ ಆದಂತೆ ಕಾಣುತ್ತೆ. ಈ ಎಲ್ಲ ಮಠಗಳ ಬಾಗಿಲು ಕೂಡ ಪಶ್ಚಿಮಕ್ಕಿದ್ದಾವೆ. ಇದರಲ್ಲಿ ನಾಲ್ಕು ನನ್ನ ಅನ್ವೇಷಣೆಯ ಕಾಲದಲ್ಲಿ ನಾಲ್ಕು ಮಠಗಳನ್ನ ನಾನು ಇವ್ರದು ಅಂತ ಹೇಳಿ ಕೇಳಿದ್ದೇನೆ. ಇನ್ನು ಮೂರು ಯಾವುವು ಅಂತ ಸಿಕ್ಕಿಲ್ಲ. ಬಹುಶಃ ಇಲ್ಲಿ ಮೂರು ಸಮಾಧಿಗಳಿದಾವಲ್ಲ ಗೋಸಿಕೆರೆಯಲ್ಲಿ, ಆ ಮೂರು ಜನ ಸಮಾಧಿ ಇಲ್ಲೇ ಇರ್ಬೋದೇನೋ. ಇನ್ನು ಮಿಕ್ಕಾದ ನಾಲ್ಕು ಜನ ಬೇರೆ ಬೇರೆ ಹಳ್ಳಿ, ನಾಲ್ಕು ಹಳ್ಳಿಗಳಲ್ಲಿ ಇರ್ಬೋದು ಅಂತ ಕಾಣುತ್ತೆ. ಅದರಲ್ಲಿ ಬಸಪ್ಪ ಅಂತಕ್ಕಂಥ ಹೆಸರಿನ ಈ ಸಿದ್ಧ ಪುರುಷರ ಹೆಸರು ಎಲ್ಲ ಕಡೆ ಒಂದೇ ಬರುತ್ತೆ, ಬಸಪ್ಪ ಅಂತಲೇ ಬರ್ತಾರೆ. ಚಿತ್ರದುರ್ಗದಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವಂತ ಒಂದು ಸಜ್ಜನಕೆರೆ ಅಂತ ಒಂದು ಗ್ರಾಮ ಇದೆ. ಆ ಸಜ್ಜನಕೆರೆಯಲ್ಲಿ ಇವರು ವಿಶೇಷವಾದಂತ ನೆಲೆ ಇದೆ. ಅಲ್ಲಿ ಕೂಡ ಇಂಥದ್ದು ಒಂದು ದೇವಸ್ಥಾನ ಇದೆ, ಅಂದ್ರೆ ಮಠ ಇದೆ. ಆ ಮಠದಲ್ಲಿ ಕೂಡ ಇಂಥದ್ದೇ ಒಂದು ಕಲ್ಲು, ಅದ್ರ ಮೇಲೆ ಶಿಲ್ಪಗಳಿಲ್ಲ, ಸುಮ್ಮನೆ ಒಂದು ದುಂಡನೆ ಒಂದು ಕಲ್ಲು. ಆ ಕಲ್ಲು ಅದು ಐದಡಿ ಇದೆ, ಅದ್ರ ಮೇಲೂ ಕೂಡ ಒಂದು ಬಸವಣ್ಣ ಇದೆ. ಆ ತರ ಒಂದು ಚಿತ್ರಣ ಮಾಡಿ ಅದನ್ನು ಕೂಡ ಸಮಾಧಿ ಮೇಲೆ ಸ್ಥಾಪನೆ ಮಾಡಿದ್ದಾರೆ. ಆದ್ರಿಂದ ಇದು ಕೂಡ ಗೋಸಿಕೆರೆ ಮಠಕ್ಕೆ ಸಂಬಂಧಪಟ್ಟಂತೆ, ಅದರ ಲಿಂಕ್ ಇಲ್ಲಿದೆ ಅಂತ ನಾನು ಭಾವಿಸಿದ್ದೇನೆ. ಹಾಗೇನೆ ಅದ್ರ ಪಕ್ಕದಲ್ಲಿ ಕ್ಯಾದಿಕೆರೆ ಅಂತ ಒಂದು ಊರಿದೆ, ಅಲ್ಲಿ ಕೂಡ ಒಂದು ಮಠ ಇದೆ. ಅಲ್ಲಿ ಕಲ್ಕಂಬಗಳಾಗಲಿ ಅದರ ರಚನೆ ಆಗಲಿ ಇಲ್ಲ. ಜೊತೆಗೆ ಈ ಗೋಸಿಕೆರೆಯ ಪಕ್ಕದಲ್ಲಿ ಮೂರ್ನಾಲ್ಕು ಕಿಲೋಮೀಟರ್ನಲ್ಲಿ ಒಡೇರಹಳ್ಳಿ ಅಂತ ಒಂದು ಊರು ಬರ್ತದೆ. ಆ ಒಡೇರಹಳ್ಳಿಯಲ್ಲಿ ಕೂಡ ಅಂಥದ್ದೊಂದು ಮಠ ಇದೆ, ಇವರು ಸಾರ್ವಡೇಶ್ವರ ಮಠ ಅಂತ ಕರೀತಕ್ಕಂಥದ್ದು. ಜೊತೆಗೆ ಹಿರಿಯೂರಿನ ಹತ್ರ ಪುರದ ಬಸಪ್ಪನ ಮಠ ಅಂತ ಒಂದು ಕರೀತಾರೆ, ಅಲ್ಲೊಂದು ಕಟ್ಟಡ ಇದೆ, ಅದನ್ನು ಕೂಡ ನಾನು ನೋಡಿದ್ದೇನೆ. ಅದನ್ನು ಇದಕ್ಕೆ ಲಿಂಕ್ ಹಾಕ್ತಾರೆ. ಅಂದ್ರೆ ಒಟ್ಟು ಇವರು ನಾಲ್ಕೈದು ಕಡೆ ಒಂದೇ ಸಾರಿ ಒಂದೇ ಅವಧಿಯಲ್ಲಿ ಇವರು ಗುರುಗಳಾಗಿ ಇವರು ಪವಾಡಗಳನ್ನು ಮೆರೆದರು. ಇವರು ಅಲ್ಲಿ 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 ಸಮಾಧಿ ಆದರು. ಅದರಲ್ಲಿ ಈ ಆರಾಧನೆ ಮಾಡತಕ್ಕಂತಹ ಸಮಯ ವೈಶಾಖ ಶುದ್ಧ ಪಾಡ್ಯಮಿಯಿಂದ ಹಿಡಿದು ನವಮಿಯವರೆಗೆ ಬೇರೆ ಬೇರೆ ದಿನಗಳಲ್ಲಿ ಮಾಡೋದ್ರಿಂದ ಇದಿಷ್ಟು ಒಂದು ಲಿಂಕ್ ನಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಒಂದು ಸರಪಳಿಯ ಒಂದು ಕೊಂಡಿಯ ಹಾಗೆ ತಗಲಾಕೊಂಡಿದ್ದಾವೆ ಅಂತ ನನ್ನ ಭಾವನೆ. ಇಲ್ಲಿ ಈ ಗೋಸಿಕೆರೆಯಲ್ಲಿ ಒಂದು ಸಂಗತಿ ಹೇಳ್ತೇನೆ. ಇದು ಮತ್ತೆ ನಾನು ಬಸಪ್ಪ ಸ್ವಾಮಿಗಳ ಬಗ್ಗೆ ಹೇಳ್ಬೇಕಾದ್ರೆ ರಿಪೀಟ್ ಆಗುತ್ತೆ, ತಾವು ಇದನ್ನು ಗಮನಿಸಬೇಕು. ಈ ಬಸಪ್ಪನವರು ಬಹಳ ಪವಾಡ ಪುರುಷರಾಗಿದ್ರು. ಇವರು ಆ ಸಜ್ಜನಕೆರೆ ಬಸಪ್ಪ ಸ್ವಾಮಿಗಳ ಬಸಪ್ಪ ತಾತ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಈ ಮಾಹಿತಿ ಹೇಳಿದ್ರೆ ಚೆನ್ನಾಗಿರುತ್ತೆ. ಇವರು ದೇಹ ಬಿಡೋ ಕಾಲಕ್ಕೆ ಒಂದು ದುರಂತ ಘಟನೆ ನಡೆಯುತ್ತೆ. ಇವರು ಸಮಾಧಿಸ್ಥರಾದಾಗ ಇವ್ರನ್ನ ಯಾರು ಎಬ್ಬಿಸಬಾರದು ಅಂತ ಹೇಳಿದಾಗ ಅಲ್ಲಿ ಒಬ್ಬ ಇವರಿಗೆ ಭದ್ರೀಕರಣ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ ಇರ್ತಾನೆ, ಇವರಿಗೆ ಹೆಡ್ ಶೇವಿಂಗ್ ಮಾಡ್ತಕ್ಕಂಥವನು. ಅವನು ಬಂದು ಅವರ ತಪೋಭಂಗವನ್ನು ಮಾಡಿದ ಕತೆ ಇದೆ. ಆ ತಪೋಭಂಗ ಮಾಡಿದಾಗ ಇವರು ಕುಪಿತರಾಗಿ ಅವರ ಸಮಾಧಿ ಸ್ಥಿತಿಯಿಂದ ಕೆಳಗಡೆ ಇಳಿದು ಬಂದು ಅವನಿಗೆ ಶಪಿಸಿದರು. ಅವನು ಅಲ್ಲೇ ತೀರ್ಕೊಂಡು ಹೋದ ಅಂತ ಹೇಳಿ ಒಂದು ಕತೆ ಇದೆ. ಅದು ಸಜ್ಜನಕೆರೆ ಬಸಪ್ಪ ತಾತನವ್ರ ಕಥೆಯಲ್ಲೂ ಬರುತ್ತೆ, ಗೋಸಿಕೆರೆ ಸಾರ್ವಾಡೇಶ್ವರರ ಕಥೆಯಲ್ಲೂ ಬರುತ್ತೆ. ಹೀಗಾಗಿ ಅದನ್ನ ನಾನು ಆ ಅದು ಸ್ವಲ್ಪ ವಿಶೇಷವಾಗಿರೋದ್ರಿಂದ ನಾನು ಸಜ್ಜನಕೆರೆ ಬಸಪ್ಪ ತಾತ ಅವರ ಕತೆ ಅವರ ಚರಿತ್ರೆ ಹೇಳ್ಬೇಕಾದ್ರೆ ನಾನು ಅದನ್ನು ವಿವರವಾಗಿ ಹೇಳ್ತೇನೆ. ಸದ್ಯಕ್ಕೆ ನೀವು ಇಷ್ಟು ಗಮನಿಸ್ರಿ. ಈ ಗೋಸಿಕೆರೆಯಲ್ಲಿರ್ತಕ್ಕಂಥ ಮಠ ಅದು ಮೂಲ ಮಠ. ಆ ಮೂಲ ಮಠದಲ್ಲಿ ಅದಕ್ಕೆ ಬ್ರಾಂಚ್ ಆಗಿ ಐದಾರು ಮಠಗಳು ನಡೀತು ಅಂತ ಕಾಣುತ್ತೆ. ಮೊನ್ನೆ ಈಗ ಸುಮಾರು ಒಂದು ನಾಲ್ಕೈದು ವರ್ಷಗಳಿಂದ ಈಚೆಗೆ ಆ ಮಠದ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ಆ ಮಠಕ್ಕೆ ಸಂಬಂಧಪಟ್ಟಂತ ಅಣ್ಣ ತಮ್ಮಂದರು ಮತ್ತು ಭಕ್ತರು ಸೇರ್ಕೊಂಡು ಅಲ್ಲೆಲ್ಲ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ರು. ಆ ವ್ಯವಸ್ಥೆ ಮಾಡ್ಬೇಕಾದ್ರೆ ನನ್ನನ್ನು ಕೂಡ ಅವರು, ನಾನು ಅಕಸ್ಮಾತ್ ಆಗಿ ಅಲ್ಲಿ ಹೋದೆ, ನನ್ನನ್ನು ಕೂಡ ಅವ್ರು ಕರ್ಕೊಂಡ್ರು. ನಾನು ಅಲ್ಲಿ ಅವರು ಒಂದು ಸಂಗತಿಯನ್ನ ಹೇಳಿದ್ರು. ಈ ಮೂರು ಸಮಾಧಿ ಏನಿದಾವೆ ಆ ಮೂರು ಸಮಾಧಿಗಳಲ್ಲಿ ಆ ಆ ಈಶಾನ್ಯದಿಂದ ಆಗ್ನೇಯದವರೆಗೆ ಇರುವ ಗೋಡೆಯ ಪಕ್ಕದಲ್ಲಿ ಅಲ್ಲಿ ಮೆಟ್ಲುಗಳಿದಾವೆ, ಇಳ್ಕೊಂಡು ಹೋಗಿ ಆ ಮೂರು ಸಮಾಧಿಗಳನ್ನ ಒಳಗಡೆ ನೋಡಬಹುದು ಅನ್ನುವ ನೋಡುವಂತ ಒಂದು ವ್ಯವಸ್ಥೆ ಇತ್ತು ಮೊದಲು ಅಂತ ಹೇಳಿದ್ರು. ಆಮೇಲೆ ನಾನು ಹೇಳಿದೆ, ನೀವು ಯಾವುದೇ ಜೀರ್ಣೋದ್ಧಾರ ಮಾಡಿ ದಯವಿಟ್ಟು ಈ ಹಳೆಯ ಸಮಾಧಿ ಅಂತ ಏನಿದೆ ಇದನ್ನು ಮಾತ್ರ ಮುಟ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳಿದೆ. ಇದರಲ್ಲಿ ಏನೋ ನಿಗೂಢವಾದಂತ ರಹಸ್ಯಗಳಿರಬಹುದು ಅಥವಾ ಯೋಗ ಸಿದ್ಧರ ಅನೇಕ ಕುರುಹುಗಳಿರ್ಬಹುದು. ಅದು ಕೆಲವು ಸಾರಿ ಆ ಅದನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೋಗ್ತಕ್ಕಂಥವ್ರಿಗೆ ಅಡ್ವರ್ಸ್ ರಿಯಾಕ್ಷನ್ ಅಂದ್ರೆ ಪ್ರತಿಕೂ ಪ್ರತಿಕೂಲ ಪರಿಣಾಮಗಳನ್ನು ಕೂಡ ಮಾಡಬಹುದು. ಆದ್ದರಿಂದ ನೀವೇನು ಮಾಡಿದ್ರು ಕೂಡ ಈ ಮೂಲ ಸ್ಥಾನಗಳನ್ನು ಮುಟ್ಟದೆ ಮಿಕ್ಕಾದಂತೆ ಎಲ್ಲವನ್ನು ಮಾಡಿ ಅಂತ ಹೇಳಿದೆ. ಬಹುಶಃ ಅವರು ಅದೇ ತರ ಮಾಡಿದ್ದಾರೆ ಅಂತ ಕಾಣುತ್ತೆ. ಈಗ ಜೀರ್ಣೋದ್ಧಾರ ಆಗಿದೆ. ಈ ಸ್ತಂಭದ ಕತೆ ಹೇಳ್ಬೇಕು ಅಂದ್ರೆ ಈ ಯೋಗ ಸ್ತಂಭ ಅಂತ ಕರಿತೀನಿ ನಾನು. ಈ ಯೋಗ ಸ್ತಂಭದ ಕತೆ ಹೇಗೆ ಅಂದ್ರೆ, ಇದರ ಮೇಲಿರ್ತಕ್ಕಂಥ ಸಹಸ್ರಾರ ಕಮಲ ಈಗ ಕಿತ್ತು ಹೋಗಿದೆ, ಅದು ಭಂಗವಾಗಿದೆ, ಅದು ಕೆಳಗಡೆ ಇಟ್ಬಿಟ್ಟಿದ್ದಾರೆ. ಅದು ಇವರೇ ಇಟ್ಟರು ಅಥವಾ ಅದು ಬೇರೆ ಮಾಡಿದ್ದ ಅದು ಕಾಲಕ್ರಮದಲ್ಲಿ ಉದುರು ಹೋಯ್ತಾ ಕೆಳಗೆ ಬಂತ ಗೊತ್ತಿಲ್ಲ, ತೆಗೆದಿಟ್ಟಿದ್ದಾರೆ. ಬಸವಣ್ಣನ್ ಮಾತ್ರ ಮತ್ ಮೇಲೆ ಇಟ್ಟಿದ್ದಾರೆ. ಬಸಪ್ಪನವರ ಕಥೆಯಲ್ಲಿ ಒಂದು ಸಂಗತಿ ವಿಶೇಷ ಏನು ಅಂದ್ರೆ, ಹೇಮದಳ ಅಂತ ಒಂದು ಊರಿದೆ ಹಿರಿಯೂರು ತಾಲೂಕಿನಲ್ಲಿ. ಆ ಹೇಮದಳದ ಒಂದು ದೇವಸ್ಥಾನದ ಪಕ್ಕದಲ್ಲಿ ಒಂದು ಶಾಸನ ಇದೆ. ಆ ಶಾಸನದಲ್ಲಿ ಗೋಸಿಕೆರೆಯ ಹೊಟ್ಟೆ ಬಸಯ್ಯಗಳಿಗೆ ಕೊಟ್ಟಂತ ಉಂಬಳಿ ಅಂತ ಹೇಳಿ ಒಂದು ಶಾಸನ ಇದೆ. ಆದ್ರಿಂದ ಇವರು ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಇದ್ದಂಥವ್ರು ಅಂತ ಒಂದು ವಾದ ಇದೆ. ಆದ್ರೆ ಆ ಹೊಟ್ಟೆ ಬಸಯ್ಯನವರು ಇವರೇ ಅಂತ ನನಗೆ ಆ ಅಷ್ಟೊಂದು ಸ್ಪಷ್ಟವಾಗ್ತಾ ಇಲ್ಲ. ಯಾಕೆಂದ್ರೆ ಅದೊಂದು ಹೊಟ್ಟೆ ಬಸಯ್ಯ ಅಂತ ಹೇಳಿ ಇನ್ಯಾರೋ ಇದ್ರು ಇರ್ಬೋದು. ಅಲ್ಲಿ ಸಾರವಾಡದ ಹೊಟ್ಟೆ ಬಸಯ್ಯ ಅಂತ ಅಲ್ಲಿ ಸಾರವಾಡದ ಏನವರ ಆ ಉಲ್ಲೇಖ ಏನು ಬರ್ತಾ ಇಲ್ಲ. ಅದ್ರ ಬಗ್ಗೆ ಆ ಸಿದ್ದಪ್ಪಾರಾಧ್ಯರ ಪುಸ್ತಕದಲ್ಲೂ ಕೂಡ ವಿಶೇಷವಾದಂತ ನಮೂದು ಇದಿಲ್ಲ, ಆ ದಾಖಲೆಗಳು ಉಲ್ಲೇಖಗಳು ಇಲ್ಲ. ಆದ್ರೆ ಅವರು ಹೇಳೋ ಪ್ರಕಾರ ಆ ಮುನ್ನೂರು ವರ್ಷದ ಕೆಳಗಿಂದು ಮುನ್ನೂರ ಐವತ್ತು ವರ್ಷದ ಇತಿಹಾಸವನ್ನು ಹೇಳುತ್ತಾರೆ. ಈತ ಅತ್ಯಂತ ಪವಾಡ ಪುರುಷರಾಗಿದ್ರು. ಈಗಲೂ ಕೂಡ ಆ ಸಾರ್ವಾಡೇಶ್ವರರ ಹೆಸರಿನ ಮೇಲೆ ಅಲ್ಲಿ ಅನೇಕ ಪವಾಡಗಳು, ಅನೇಕ ಚಮತ್ಕಾರಗಳು ನಡೀತಕ್ಕಂಥ ಕಥೆಗಳು ಇದ್ದಾವೆ. ಇವರು ವೀರಶೈವ ಧರ್ಮವನ್ನು ಮೊದಲೇ ಅನುಸರಿಸಿದ್ರ ಅಥವಾ ಅಲ್ವಾ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕಂದ್ರೆ ಇಲ್ಲಿ ಈಗ ಜಂಗಮ ವೃತ್ತಿಯಿಂದಾನೇ ಈಗ ಇವು ಇಲ್ಲಿರ್ತಕ್ಕಂಥ ಅವರ ವಂಶಿಕರು ಮಾಡ್ತಾ ಇದ್ದಾರೆ, ಜಂಗಮ ವೃತ್ತಿಯನ್ನ ಅವಲಂಬಿಸ್ಕೊಂಡಿದ್ದಾರೆ. ಜೊತೆಗೆ ಆ ಮಠದ ಉಸ್ತುವಾರಿಯನ್ನು ನೋಡ್ತಾರೆ. ಇದಕ್ಕೆ ಬಹಳಷ್ಟು ಇನಾಮ್ ಭೂಮಿಗಳಿದ್ವು ಅಂತೆ. ಆ ಇನಾಮ್ ಭೂಮಿಗಳೆಲ್ಲ ಅನ್ಯಾಕ್ರಾಂತವಾಗಿದೆ. ಆ ಹಾಗಾಗಿ ಈಗ ಅದ್ರ ಬಗ್ಗೆ ಏನು ಸಿಗ್ತಾ ಇಲ್ಲ. ಮಠ ಇರುವ ಪ್ರದೇಶ ಮಾತ್ರ ಸುಮಾರು ಒಂದು ಅರ್ಧ ಮುಕ್ಕಾಲು ಎಕರೆ ಪ್ರದೇಶ ಇರಬಹುದು. ಸುತ್ತ ಕಾಂಪೌಂಡ್ ಹಾಕಿದ್ದಾರೆ. ಆ ಮಠವನ್ನ ಈಗ ಜೀರ್ಣೋದ್ಧಾರ ಮಾಡಿದ್ದಾರೆ. ಬಹುಶಃ ನನಗೆ ಇತ್ತೀಚೆಗೆ ತಿಳಿದಿಲ್ಲ, ನಾನು ನಾಳೆ ನಾಡ್ದು ಹೋದ್ರೆ ಅದನ್ನ ಇನ್ನೊಂದಷ್ಟು ಮಾಹಿತಿ ತಗೊಳ್ಬೇಕಾಗ್ತದೆ. ನಾನು ಹೋಗೋ ಸಂಭವ ಇದೆ ನಾಳೆ ನಾಡ್ದು. ಅಲ್ಲಿ ಹೋದಾಗ ಆ ಮಠದ ಕೂಲಂಕುಷವಾದಂತ ನಿರ್ಮಾಣದ ಸ್ಥಿತಿ ಹೇಗಿದೆ ಅಂತಕ್ಕಂಥದ್ದನ್ನ ನಾನು ತಿಳ್ಕೊಂಡು ನಾನು ಮುಂದಿನ ಎಪಿಸೋಡ್ನಲ್ಲಿ ಅಥವಾ ಮುಂದಿನ ಸಂಗತಿಯಲ್ಲಿ ನಾನು ನಿಮ್ಮ ಮುಂದೆ ಇಡಬಲ್ಲೆ. ಇದ್ರ ಬಗ್ಗೆ ಒಂಚೂರು ಲಿಖಿತ ದಾಖಲೆಗಳನ್ನ ನಿಮ್ಮ ಮುಂದೆ ಇಡ್ತೀನಿ. ಯಾಕೆಂದ್ರೆ ಅಲ್ಲಿ ಏನಾಗಿದೆ ಏನು ಹೋಗಿದೆ ಅಂತಕ್ಕಂಥದ್ನ ಬಾಯಲ್ಲಿ ಹೇಳೋದಕ್ಕಿಂತ ನಿಮಗೆ ದಾಖಲೆ ಮೂಲಕ ಹೇಳೋದು ಒಂದ್ ಸ್ವಲ್ಪ ಆ ಸೂಕ್ತ ಅಂತ ನನ್ನ ಭಾವನೆ ಇದೆ. ಅದು ಬಹುಶಃ ನಿಮ್ಗೆ ಅನ್ಸ್ಬೋದು ಏನೋ ಪುಸ್ತಕದಾಗಿರೋದು ಇವನು ಹೇಳ್ತಾನೆ ಅಂತ. ನಾನು ಪುಸ್ತಕದಲ್ಲಿ ಇರ್ತಕ್ಕಂಥದ್ದು ನಿಮ್ಮ ರೆಫರೆನ್ಸ್ಗಾಗಿ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಯಾರಾದ್ರೂ ಅಲ್ಲಿ ಹೋದ್ರೆ ಅದನ್ನ ನೋಡಿ ಆ ನೋಡ್ತಕ್ಕಂಥ ಅಲ್ಲಿರ್ತಕ್ಕಂಥದ್ನ ನೀವು ಗಮನಿಸಿದಾಗ ನಿಮಗೆ ಇದರ ಮಾಹಿತಿ ಚೆನ್ನಾಗಿ ಸಿಗಬೇಕು ಅಂತ ಹೇಳಿ ನನ್ನ ಉದ್ದೇಶ. ಸಾರ್ವಾಡದ ಯೋಗಿಗಳ ನಂತರದಲ್ಲಿ ಅವರು ವಂಶಿಕರು ಜಂಗಮ ಜಂಗಮ ವೃತ್ತಿಯನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಜೊತೆಗೆ ಅಲ್ಲಿ ಬಸವರಾಜಯ್ಯ ಅಂತಕ್ಕಂಥವ್ರು, ನಾನು ಹೇಳಿದ್ನಲ್ಲ ಆಗಲೇ, ಆ ಇವರು ರೆವಿನ್ಯೂ ಇನ್ಸ್ಪೆಕ್ಟರ್ ಅಂತ, ಅವ್ರ ಹೆಸರು ಬಸವರಾಜಯ್ಯ ಅಂತ ಹೇಳಿ. ಅವ್ರ ಅನೇಕ ಕೈಬರಹದ ಪ್ರತಿಗಳನ್ನು ಕೂಡ ಅವರು ಜತನವಾಗಿ ಇಟ್ಕೊಂಡಿದ್ದಾರೆ ಅವರು ಮತ್ತಂದವರು. ಜೊತೆಗೆ ಸಾರವಾಡ ಮಠದ ವಿವರಗಳನ್ನು ಒಳಗೊಂಡಂತ ಒಂದು ಪುಸ್ತಕನ ಕೂಡ ಬರೆದಾರೆ ಅವರು. ಈಗಲೂ ಕೂಡ ಅಲ್ಲಿ ದಾಸೋಹ ಸೇವೆ ಎಲ್ಲ ನಡೆಯುತ್ತೆ. ಈ ಉಪ್ಪರಿಗೇನಹಳ್ಳಿ ಅಂತ ಹೇಳಿದೆ ನಾನು, ಅಲ್ಲಿ ಉಪ್ಪರಿಗೇನಹಳ್ಳಿ ಮತ್ತು ಬೇರೆ ಬೇರೆ ಹಳ್ಳಿಗಳ ಜನ ಬರ್ತಾರೆ. ಅಲ್ಲಿ ಬಂದು ವಾದ್ಯ ಸಹಿತ ವಾದ್ಯಗಳನ್ನ ಅವರೇ ತಗೊಂಡ್ಬರ್ತಾರೆ, ಅಲ್ಲಿ ಮೆರವಣಿಗೆ ಮಾಡ್ತಾರೆ. ಈ ಮೆರವಣಿಗೆ ಕಾಲಕ್ಕೆ ಒಂದು ಪಂಚಲೋಹದ ಸುಮಾರು ಎರಡಡಿ ಉದ್ದ ಇರತಕ್ಕಂತ ಈ ಕಂಬದ ಯೋಗ ಸ್ತಂಭದ ಪ್ರತಿಕೃತಿಯನ್ನ ಒಂದು ಮಾಡಿಸಿದ್ರು. ಅದನ್ನು ಪಲ್ಲಕ್ಕಿಯಲ್ಲಿಟ್ಟು ಆ ಜಂಗಮರ ಆ ವಂಶಿಕರನ್ನ ಹೂವಿನ ಹಾರ ಅವ್ರಿಗೆ ವಿಶೇಷವಾದ ಗೌರವಗಳನ್ನೆಲ್ಲ ಕೊಟ್ಟು ಅವರನ್ನು ಕೂಡ ಈ ಮೆರವಣಿಗೆಯಲ್ಲಿ ಕರ್ಕೊಂಡು ಊರ್ ಸುತ್ತ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದ್ರು. ರಾತ್ರಿ ಹೊತ್ತು ಅಲ್ಲಿ ಭಜನೆ ನಡೆಯೋದು, ಅಲ್ಲಿ ಅನ್ನಸಂತರ್ಪಣೆ ಕೂಡ ನಡೀತಾ ಇತ್ತು. ಇತ್ತೀಚೆಗೆ ಇವರ ಅಣ್ಣ ತಮ್ಮಂದಿರುಗಳಲ್ಲಿ ಏನೋ ಸ್ವಲ್ಪ ಡಿಫರೆನ್ಸ್ ಆಗಿ ಅದು ಒಬ್ಬ ಬಾ ಇವರ ಸಂಬಂಧಿಕರ ಒಬ್ಬರ ಮನೆಯಲ್ಲಿ ಆ ಪಂಚಲೋಹದ ಪ್ರತಿಮೆ ಉಳ್ಕೊಂಡ್ಬಿಡ್ತು. ಅವರು ಇವರ ಏನು ಡಿಸ್ಪ್ಯೂಟ್ ಗೊತ್ತಿಲ್ಲ, ನಾನು ಅದು ಪೂರ್ತಿ ತಿಳ್ಕೊಂಡಿಲ್ಲ. ಆ ಡಿಸ್ಪ್ಯೂಟಿನ ಸಲುವಾಗಿ ಆ ವಿಗ್ರಹವನ್ನ ಇವರು ಮೆರವಣಿಗೆ ಕೊಡದೆ ಅವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಕ್ ಶುರು ಮಾಡ್ಕೊಂಡ್ರು. ಈಗ ಆ ವಿಗ್ರಹ ಇಲ್ಲದೇನೆ ಇವರ ಮೆರವಣಿಗೆಗಳು, ಆ ಗುರುಗಳ ಪಾದ ಪೂಜೆ, ಗುರುಗಳಿಗೆ ಗೌರವ ಸಮರ್ಪಣೆ ಎಲ್ಲ ಮಾಡ್ತಾರೆ. ಈ ನಂತರದ ದಿನಗಳಲ್ಲಿ ನಾನು ಹೋಗಿ ಒಂದ್ ಎರಡು ಮೂರು ಸಾರಿ ಅಲ್ಲಿ ಮಾತಾಡಿದಾಗ, ಇಲ್ಲ, ನಾವು ಈ ವ್ಯವಹಾರವನ್ನು ಸರಿ ಮಾಡ್ಕೊಂಡಿದ್ದೀವಿ, ನಮ್ಮಲ್ಲಿರ್ತಕ್ಕಂಥ ವೈಮನಸ್ಯವನ್ನ ನಾವು ತಿದ್ದುಕೊಂಡಿದ್ದೇವೆ, ಮುಂದಿನ ವರ್ಷದಿಂದ ನಾವು ಆ ವಿಗ್ರಹವನ್ನ ಆ ಪಂಚಲೋಹದ ಕಲಾಕೃತಿಯನ್ನ ಮತ್ತೆ ಮೆರವಣಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಬಹುಶಃ ಅದಾಗಿದೆ ಇಲ್ಲ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಈ ಪರಂಪರೆಗೆ ಸೇರಿರ್ತಕ್ಕಂಥ ಈ ಸಜ್ಜನಕೆರೆ ಗ್ರಾಮದಲ್ಲಿ ಸಮಾಧಿಸ್ಥರಾಗಿರ್ತಕ್ಕಂಥದ್ರಲ್ಲಿ ಆ ಬಸಪ್ಪ ಅನ್ನೋರ ಬಗ್ಗೆ ನಾನು ಮತ್ತಷ್ಟು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಹಾಕಿದ್ದೇನೆ. ಅಲ್ಲಿ ವಿಶೇಷವಾದಂತ ಸಂದರ್ಭಗಳು ನಡೀತವೆ. ಒಂದೆರಡು ಮಾತು ನಿಮಗೆ ಹೇಳ್ತೇನೆ ಈಗ. ಅಲ್ಲಿ ಆ ಸಜ್ಜನಕೆರೆಯ ಗೌಡ್ರ ಮನೆಯಲ್ಲಿ ಇವ್ರು ಮೂರು ವರ್ಷ ಇರ್ತಾರೆ, ಬಸಪ್ಪ ಅಂತಕ್ಕಂಥವ್ರು. ಮೂರು ವರ್ಷ ಇದ್ರು ಕೂಡ ಅವರು ಸಜ್ಜನಕೆರೆ ಗೋಸಿಕೆರೆಯವರು, ಅವರ ಹೆಸರು ಬಸಪ್ಪ, ಅವರು ಸಾರ್ವಡೇಶ್ವರ ವಂಶಿಕರು ಅಂತಕ್ಕಂಥ ಸುಳಿವೇ ಗೊತ್ತಿಲ್ಲದಂತೆ ಮೂರು ವರ್ಷ ಇರ್ತಾರೆ. ಅದು ಅತ್ಯಂತ ರೋಚಕವಾದ ಮತ್ತು ಮರ್ಮಭೇದಕವಾದಂತಹ ಸಂಗತಿಯಾಗಿದೆ ಸ್ನೇಹಿತರೆ. ಅದನ್ನ ಅದರ ಜೊತೆಗೆ ಹೇಳೋದು ಬಹಳ ಚಂದ ಕಾಣಿಸ್ತದೆ, ಯಾಕೆಂದ್ರೆ ಅದು ಬಹಳ ಸೂಕ್ತವಾಗಿರ್ತದೆ. ಸದ್ಯಕ್ಕೆ ನೀವು ಇಷ್ಟನ್ನು ಗಮನಿಸ್ಬೇಕು. ಇವರು ಏಳು ಜನ ಅಣ್ತಮ್ಮಂದ್ರು ಅಂತ ಹೇಳೋ ಒಂದು ಮಾತಿನ ಜೊತೆಗೆ ಏಳು ಕಡೆ ಇವರು ಸಮಾಧಿಸ್ಥರಾಗಿದ್ದಾರೆ ಅನ್ನೋ ಒಂದು ಮಾತು ಬರುತ್ತೆ. ಆ ಏಳು ಕಡೆನೂ ಜ್ಞಪ್ತಿ ಸಮಾಧಿಗಳೇ ಅಂತ ನಾನು ಭಾವಿಸಿದ್ದೇನೆ. ಅದರಲ್ಲಿ ಮೂಲ ಸಮಾಧಿ ಗೋಸಿಕೆರೆಯಲ್ಲಿರ್ತಕ್ಕಂಥದ್ದು. ಆ ಗೋಸಿಕೆರೆಯಲ್ಲಿ ಮೂರು ಸಮಾಧಿಗಳಿವೆ. ನನಗೊಂದು ನನ್ನ ಅನುಮಾನ ಏನು ಅಂದ್ರೆ, ಮೂರು ಜನ ಇಲ್ಲಿ ಸಮಾಧಿ ಆಗಿದ್ದಾರೆ, ಇನ್ನು ನಾಲ್ಕು ಜನ ಬೇರೆ ಬೇರೆ ಕಡೆ ಸಮಾಧಿ ಆಗಿದ್ದಾರೆ ಅಂತಕ್ಕಂಥದ್ದು ಒಂದು. ಎರಡನೇದಾಗಿ, ಈ ಬಸಪ್ಪ ಅಂತಕ್ಕಂಥವ್ರು ಒಬ್ಬರೇ ಇದ್ದು ಇವರೇ ಏಳು ಕಡೆ ಪ್ರತಿಷ್ಠಾಪನೆ ಮಾಡಿ ಏಳು ಕಡೆ ಇವರದೇ ಕತೆ ಮುಂದುವರಿಸ ಮುಂದುವರಿಕೆಯ ಭಾಗವಾಗಿ ಆ ಏಳು ಕಡೆನೂ ಒಂದೇ ಕತೆ ಹೇಳ್ತಾರಲ್ಲ, ಆದ್ರಿಂದ ಇವ್ರು ಒಬ್ಬರೇ ಇರ್ಬೋದು, ಎಲ್ಲ ಕಡೆ ಜ್ಞಪ್ತಿ ಸಮಾಧಿ ಇರಬಹುದು ಅಂತಕ್ಕಂಥದ್ದು ಒಂದು. ಈ ಎಲ್ಲ ಸಂದೇಹಗಳಿಗೆ ನಮಗೆ ಆ ಕಾಲುವೆ ಉತ್ತರ ಕೊಡ್ಬೇಕು ಸ್ನೇಹಿತರೆ. ನನ್ನ ಸಂಶೋಧನೆ ಕೂಡ ಆ ಕೆಲವೊಂದು ಲಿಮಿಟ್ ಒಳಗಾಗಿತ್ತು, ಮಿತಿಗೊಳಗಾಗಿ ಅಂತಕ್ಕಂಥದ್ದು. ಯಾಕಂದ್ರೆ ಪೂರ್ಣ ಮಾಹಿತಿ ಸಿಗದೇ ಇದ್ದಾಗ ನಾವು ಊಹಾಪೋಹಗಳು ಮಾಡ್ತಕ್ಕಂಥದ್ದು ಅಷ್ಟೊಂದು ಸೂಕ್ತವಲ್ಲ ಅಂತ ನನ್ನ ಅಭಿಪ್ರಾಯ. ಏನು ಲಭ್ಯವಿರತಕ್ಕಂಥ ಮಾಹಿತಿ ಏನಿದೆ, ಸತ್ಯವಾದ ಮಾಹಿತಿ ಏನಿದೆ, ಅದನ್ನು ಮಾತ್ರ ನಾವು ನಾಲ್ಕು ಜನರ ಮುಂದಿಡ್ಬೇಕು. ಯಾಕೆಂದ್ರೆ ಸಂಶೋಧನೆ ಅಂತಕ್ಕಂಥದ್ದು ನಿಂತು ನೀರಲ್ಲ, ಅದು ಸದಾ ಹರಿಯತಕ್ಕಂಥ ಒಂದು ನದಿ. ಇವತ್ತು ನಾನಿಷ್ಟು ಗಮನಿಸಿದ್ದೇನೆ, ಇಷ್ಟು ನಾನು ನನ್ನ ಅನ್ವೇಷಣೆಯಲ್ಲಿ ನಾನು ಕಂಡುಕೊಂಡಿದ್ದೇನೆ. ನಾಳೆ ಬೆಳಿಗ್ಗೆ ನನಗಿಂತ ಬುದ್ಧಿವಂತರು, ನನಗಿಂತ ಆ ಶಕ್ತಿಯುತವಾಗಿ ಸಂಶೋಧನೆ ಮಾಡತಕ್ಕಂಥ ಅರ್ಹ ವ್ಯಕ್ತಿಗಳು ಇನ್ನಿಷ್ಟು ಮಾಹಿತಿಗಳನ್ನ ಇವರು ತೆಗೆದು ಹೊರಗಡೆ ತರಬಹುದು ಅಂತ ಕಾಣುತ್ತೆ. ಆದರೆ ನನ್ನ ಉದ್ದೇಶ ಏನು ಅಂದ್ರೆ, ಈ ಎಲ್ಲ ಅವಧೂತರ ನೆಲೆಗಳನ್ನ ನಾವು ನೋಡಿ ಅಲ್ಲಿರ್ತಕ್ಕಂಥ ಸ್ಪಂದನಗಳನ್ನ ನಮ್ಮದನ್ನಾಗಿ ಮಾಡಿಕೊಳ್ತಕ್ಕಂಥದ್ದು ನನ್ನ ಆಶಯ. ಯಾರಿಗೆ ಈಗ ಸಪೋಸ್ ನೀವೆಲ್ಲರೂ ಇಷ್ಟು ಇಂಟ್ರೆಸ್ಟಿಂಗ್ ಆಗಿ ಕೇಳ್ತೀರಾ, ಇಷ್ಟೆಲ್ಲ ಮಾಡ್ತೀರಾ, ಈಗ ನೀವು ನಿಮ್ಗೆ ಆಸಕ್ತಿ ಹುಟ್ಟಿರುತ್ತೆ, ನೀವು ಬಂದು ಅಲ್ಲಿ ಹುಡುಕಿ ಮತ್ತಷ್ಟು ಏನಾದ್ರು ದಾಖಲೆಗಳು ಸಿಗೋದಾದ್ರೆ ಆ ದಾಖಲೆಗಳನ್ನ ಮತ್ತಷ್ಟು ನಾವು ಪರಸ್ಪರ ಹಂಚಿಕೊಳ್ಳೋದಾದ್ರೆ ಆ ದಾಖಲೆಗಳ ಮೂಲಕ ಅಲ್ಲಿರ್ತಕ್ಕಂಥ ಸ್ಪಂದನಗಳ ಮೂಲಕ ನಮ್ಮ ಅಧ್ಯಾತ್ಮ ಸಾಧನೆ ಅಥವಾ ಚಿಂತನೆ ಅಂತಕ್ಕಂಥದ್ದು ಇನ್ನಷ್ಟು ಫಲಪ್ರದವಾಗೋದಾದರೆ ಅದಕ್ಕಿಂತ ಸಂತೋಷವಾದ ಸಂಗತಿ ಏನಿದೆ? ನಾನು ಕೇವಲ ಪರಿಚಯಾತ್ಮಕವಾಗಿ ನಾನು ಇಷ್ಟು ಕಥೆಗಳನ್ನು ಹೇಳಿದ್ದೇನೆ ಇಲ್ಲಿ. ಆದ್ರೆ ಇದರ ಅಂತರಂಗದಲ್ಲಿ ಇರ್ತಕ್ಕಂಥ ಒಂದು ಆಧ್ಯಾತ್ಮ ಸತ್ವವನ್ನು ನಾವು ನಮ್ದನ್ನಾಗಿ ಮಾಡ್ಕೊಳ್ಬೇಕು. ಆಗ ನಮಗೆ ಇದರ ಹೆಚ್ಚಿನ ಪ್ರಯೋಜನ ಆಗುತ್ತೆ ಅಂತ ಭಾವಿಸ್ಕೊಂಡಿದ್ದೇನೆ. ಈಗ ಈ ಬಸಪ್ಪ ಸ್ವಾಮಿಗಳದ್ದು ಗೋಸಿಕೆರೆಯಲ್ಲಿ ಆ ಮಠಕ್ಕೆ ಈಗ ಒಂದು ಅರ್ಧ ಎಕರೆ ಪ್ರದೇಶದಲ್ಲಿ ಬೋರ್ವೆಲ್ ಹಾಕಿದ್ದಾರೆ, ನೀರಿದೆ. ಆ ನೀರಿನಲ್ಲಿ ಆ ವೃಷಭೇಂದ್ರಪ್ಪ ಅನ್ನೋರು, ಆತ ಒಬ್ಬ ಸುಮಾರು ಎಸ್ ಎಸ್ ಎಲ್ ಸಿ ಅಷ್ಟು ಓದಿರ್ತಕ್ಕಂಥ ಒಬ್ಬ ವಿದ್ಯಾವಂತ. ಅವರು ವ್ಯವಸಾಯವೇ ಪ್ರಧಾನವಾಗಿ ವೃತ್ತಿಯನ್ನಾಗಿ ಮಾಡ್ಕೊಂಡಿದ್ದಾರೆ, ಜಂಗಮ ಜಂಗಮ ವೃತ್ತಿಯನ್ನು ಕೂಡ ಮಾಡ್ತಾರೆ. ಅವರು ಅನೇಕ ದಾಖಲೆಗಳನ್ನ ನಮ್ಮ ಮುಂದೆ ಇಡ್ತಾರೆ. ಆದ್ರೆ ಒಂದು ಆ ವಿಷಾದಕರವಾದ ಸಂಗತಿ ಏನು ಅಂದ್ರೆ, ಬಹುತೇಕ ಉತ್ಪ್ರೇಕ್ಷೆಗಳಿರ್ತವೆ. ಈ ಚಾರಿತ್ರಿಕವಾದ ಹಿನ್ನೆಲೆಯಲ್ಲಿ ನಾವು ಇದನ್ನು ಗಮನಿಸಿ ಅವರ ನಿಜವಾದ ಯೋಗ ಶಕ್ತಿಯನ್ನ ನಾವು ಅರ್ಥೈಸಿಕೊಂಡು ಅನುಭವಿಸುವವರಾದರೆ ನಮಗೆ ಈ ವಿಚಾರದ ಹೆಚ್ಚಿನ ಮಾಹಿತಿ ನಮಗೆ ಹೃದಯ ಹೃದಯಕ್ಕೆ ಮುಟ್ಟುತ್ತದೆ. ಅದ್ರ ಬದಲು ಕತೆ ಹೇಳ್ಕಂತ ಹೋದ್ರೆ ಆ ಕತೆಗಳಿಗೆ ಕೊನೆ ಇಲ್ಲ. ಉದಾಹರಣೆಗೆ ಯಾರೋ ಒಬ್ಬ ಯೋಗ ಸಿದ್ಧ ಮೋಟುಗೋಡೆ ಮೇಲೆ ನಡ್ಕ ಕುತ್ಕೊಂಡು ಮೋಟುಗೋಡೆಯನ್ನ ಚ ಚಲಾಯಿಸ್ಕೊಂಡು ಹೋದ ಅಂತ ಒಂದು ಕಥೆಯನ್ನ ಎಲ್ಲ ಯೋಗಿಗಳಿಗೂ ಅಪ್ಲಿಕಬಲ್ ಮಾಡ್ತಾರೆ. ನಾನು ಮೊದಲೇ ಹೇಳಿದ್ದೆ ನಿಮಗೆ, ಒಂದ್ ಸತ್ಯಮಿಗೆ ಹತ್ತು ಸೇರು ಹಾಲು ಅಂತ ಒಂದು ಗಾದೆ ಇದೆ ಅಂತ. ಹಾಗಾಗಬಾರ್ದು. ಸತ್ಯವಾದ ಸಂಗತಿಗಳು ಹೊರಗಡೆ ಬರಬೇಕು. ಹಾಗೇನೆ ಅತಿರೇ ಉತ್ಪ್ರೇಕ್ಷೆ ಆಗ್ತಕ್ಕಂಥ ಸಂಗತಿಗಳನ್ನ ನಾವು ಬಿಡ್ಬೇಕಾಗ್ತದೆ. ವೈಚಾರಿಕ ಮತ್ತು ಆಧ್ಯಾತ್ಮಿಕ ನೆಲೆಯಲ್ಲಿ ನಾವು ಇಂಥ ವಿಚಾರಗಳನ್ನ ನಾವು ತಗೊಂಡು ಅದರ ಮೂಲಕ ನಮ್ಮ ಆಧ್ಯಾತ್ಮಿಕ ಸಾಧನೆಗೆ ಪೂರಕವನ್ನಾಗಿ ನಾವು ಅದನ್ನು ತಗೊಳ್ಬೇಕೇ ಹೊರತು ಕಾಗಮ್ಮ ಗೂಗಮ್ಮನ ಕತೆ ಕೇಳ್ಕೊಂತ ಕೂತ್ಕೊಂಡ್ರೆ ಅದರಿಂದ ಯಾವ ಸಾಧನೆ ಆಗೋದಿಲ್ಲ. ಬದಲಾಗಿ ನಮ್ಮ ತಿಳುವಳಿಕೆ ಇನ್ನಿಷ್ಟು ಮಸ್ಕಾಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜೊತೆಗೆ ಈ ಗೋಸಿಕೆರೆಯ ಈ ಕ್ಷೇತ್ರದಲ್ಲಿ ವಿಶೇಷ ಏನು ಅಂದ್ರೆ ಐದು ದೇವಸ್ಥಾನಗಳು ಒಂದೇ ಕಡೆ ಇದೆ. ವೀರಭದ್ರ ಸ್ವಾಮಿ ಮತ್ತೆ ಈಶ್ವರ, ಗಣೇಶ ಮತ್ತು ಈ ಮಠ ಎಲ್ಲ ಇದೆ. ಪಂಚ ಕಲಶಗಳನ್ನುಳ್ಳಂತ ಒಂದು ಊರು ಇದು ಅಂತ. ಎಲ್ಲ ಐದು ದೇವಸ್ಥಾನಗಳಿಗೂ ಐದು ಕಲಶ ಇದ್ವು ಅಂತ. ಆ ಮೈಲಾರಲಿಂಗೇಶ್ವರ ದೇವಸ್ಥಾನ ಇದೆ. ಮೈಲಾರಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ವಿಶೇಷ ಏನು ಅಂದ್ರೆ, ಮೈಲಾರಲಿಂಗನ ಮತ್ತು ಗಂಗಮಾಳ ಮೈಲಾರಲಿಂಗನ ಹೆಂಡತಿಯಾದಂಥ ಮಾಳಸಾದೇವಿಯ ವಿಗ್ರಹ ಇರತಕ್ಕಂಥದ್ದು. ಆ ಗಂಡ ಹೆಂಡತಿ ಇಬ್ಬರು ಇರುವಂತ ವಿಗ್ರಹ ನಮ್ಮಲ್ಲಿ ಬಹಳ ಕಡಿಮೆ. ಮೈಲಾರಲಿಂಗೇಶ್ವರ ದೇವಸ್ಥಾನಗಳಲ್ಲಿ ಮೈಲಾರಲಿಂಗೇಶ್ವರನ ಭೈರವನ ದೇವಸ್ಥಾನ ಇರ್ತದೆ. ಆ ಭೈರವನ ಸ್ವರೂಪದ ಮೈಲಾರಲಿಂಗನ ವಿಗ್ರಹ ಇರ್ತದೆ. ಇದು ಆ ದಂಪತಿಗಳ ಸಮೇತವಾಗಿರುವಂತಹದ್ದು. ಹಾಗೇನೆ ಒಂದು ಸುಮಾರು ಐದಡಿ ಎತ್ತರದ ಒಂದು ಬೃಹದಾಕಾರವಾಗಿರ್ತಕ್ಕಂಥ ಮನೋಹರವಾಗಿರುವಂತಹ ಒಂದು ಗಣಪತಿ ದೇವ ವಿಗ್ರಹ ಇದೆ. ಆ ಊರು ಹಿಂದೆ ಪಾಳೆಗಾರರ ಕಾಲದಲ್ಲಿ ಬಹಳ ಮೆರೆದಂಥದ್ದು. ನಾನಾಗಲೇ ಹೇಳಿದಾಗೆ ಹೇಮದಳದ ಪಾ ಪಾಳೆಪಟ್ಟಿನ ಜೊತೆಗೆ ಪಾಳೆಗಾರರ ಜೊತೆಗೆ ಇಲ್ಲಿ ಸಂಬಂಧ ಇದ್ರೂ ಇದ್ದಿದ್ದಿತ್ತು. ಆದ್ರೆ ಇವರು ಮಾತ್ರ ಸುಮಾರು ಇನ್ನೂರ ಐವತ್ತು ವರ್ಷಗಳಿಂದ ಈಚೆಗಿದ್ದಂಥವರೇ ಹೊರತು ಈ ಬಸಪ್ಪ ಸ್ವಾಮಿಗಳು ಬಹಳ ಹಿಂದಿನವರಲ್ಲ. ಅಷ್ಟಂತೂ ನಾನು ಲಭ್ಯವಿರುವ ಮಾಹಿತಿಗಳ ಪ್ರಕಾರ ಹೇಳಬಲ್ಲೆ. ಜೊತೆಗೆ ನನಗೆ ಇನ್ನೊಂದು ಅನುಮಾನ ಆಗಿತ್ತು, ಈ ಸಾರವಾಡ ಅಂತಕ್ಕಂಥದ್ದು ಈ ಬಿಜಾಪುರ ಜಿಲ್ಲೆಯಲ್ಲೇ ಧಾರವಾಡ ಜಿಲ್ಲೆಯಲ್ಲೇ ಒಂದು ಸಾರವಾಡ ಅಂತ ಒಂದು ಊರಿದೆ. ಅಲ್ಲಿಂದನೂ ಬಂದಿರಬಹುದಲ್ವೇ ಈ ಜಂಗಮರು? ಇವರು ಬಂದು ಅಲ್ಲಿ ಜಂಗಮರ ಕ್ಷೇತ್ರ ಇದೆ, ಸಾರವಾಡದವರು ಸಾರವಾಡದಿಂದ ಬಂದಂತವ್ರು ಅಂತ ಹೇಳಿ ನಾನು ಊಹೆ ಮಾಡಿಕೊಂಡ್ರೆ, ಈ ಉಪ್ಪರಿಗೇನಹಳ್ಳಿ ಭಕ್ತರ ನೆಲೆಯಿಂದ ಅವರ ಇರ್ತಕ್ಕಂಥ ಆ ಭಕ್ತರ ಕಡೆಯಿಂದ ನಾನು ಆ ಅಭಿಪ್ರಾಯವನ್ನ ಅಷ್ಟೊಂದು ಸೂಕ್ತವಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವರು ಧಾರವಾಡ ಡೆಲ್ಲಿ ಡೆಲ್ಲಿ ಕಡೆಯಿಂದ ಬಂದಿರತಕ್ಕಂಥದ್ದೇ ಸತ್ಯವಾಗಿರ್ಬೋದು. ಅನೇಕ ಆ ಒಕ್ಕಲಿಗ ಸಮುದಾಯದವರು, ಗೊಲ್ಲ ಸಮುದಾಯದವರು, ಬೇರೆ ಬೇರೆ ಸಮುದಾಯದವರೆಲ್ಲ ಸೇರಿದ್ದಾರೆ. ಅವರು ಅವರೆಲ್ಲರೂ ಸೇರ್ಕೊಂಡು ಉತ್ಸವ ಮಾಡತಕ್ಕಂಥದ್ದನ್ನ ಒಂದ್ಸಾರಿ ನನ್ನ ಅಲ್ಲಿ ಸಾಯಂಕಾಲ ಆ ಉತ್ಸವದ ಸಮಯದಲ್ಲಿ ಉಳಿಸ್ಕೊಂಡು ಮಠದ ಕಾರ್ಯಕರ್ತರು ಏನಿದ್ದಾರೆ ಅವರು ನನ್ನನ್ನು ಅಲ್ಲಿ ಉಳಿಸ್ಕೊಂಡ್ರು. ಸ್ವಾಮಿ, ಇವತ್ತು ನೀವು ಅನಾಯಾಸ ಬಂದಿದ್ದೀರಿ, ಇವತ್ತು ನಮ್ಮ ಕಾರ್ಯಕ್ರಮ ನೋಡ್ಕೊಂಡೆ ಹೋಗಿ ಅಂತ. ನಾನು ಅವತ್ತು ಒಂಬತ್ತು ಗಂಟೆ ಹತ್ತು ಗಂಟೆ ತನಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ಕಣ್ಮುಟ್ಟ ನೋಡಿ ಬಂದೆ. ಇಡೀ ಊರಿನವರು ಆವತ್ತೊಂದು ದಿನ ಆ ಜಂಗಮರಿಗೆ ಬಹಳಷ್ಟು ಗೌರವ ಕೊಡ್ತಾರೆ, ಇಡೀ ಊರಿನಲ್ಲಿ ಮೆರವಣಿಗೆ ಮಾಡ್ತಾರೆ, ಆ ಮಠದಲ್ಲಿ ಬಂದು ಅವರು ವಿಶಿಷ್ಟವಾದಂತ ಸೇವೆಗಳನ್ನು ಮಾಡ್ತಾರೆ. ಅದ್ರ ಮೂಲಕ ಆ ಬಸಪ್ಪ ಸ್ವಾಮಿಗಳ ಅಂತಕ್ಕಂಥ ಯೋಗಾರೂಢರ ನೆನಪನ್ನ ಮತ್ತೆ ಪುನರ್ನವೀಕರಿಸಿಕೊಳ್ತಾರೆ. ಅದೊಂದು ಒಳ್ಳೆ ಸಂದರ್ಭ ಆಗಿತ್ತು ನನಗೆ. ನನಗೆ ಬಹಳ ಸಂತೋಷ ಆಯ್ತು ನನಗೆ ಅದನ್ನ ನೋಡಿ. ಅವತ್ತು ನಾನು ಮತ್ತೆ ಹೇಳಿದೆ, ಈ ಕುರುಹುಗಳನ್ನ ಯಾವ ಕಾರಣದಿಂದಲೂ ನಾಶ ಮಾಡುವುದಾಗ್ಲಿ, ಬದಲಾವಣೆ ಮಾಡುವುದಾಗ್ಲಿ, ವ್ಯತ್ಯಾಸ ಮಾಡುವುದಾಗ್ಲಿ ಮಾಡ್ಕೂಡ್ದು. ಯಾಕಂದ್ರೆ ಅದ್ರ ಕೆಳಗಿರ್ತಕ್ಕಂಥ ಸಾಧುಗಳ ಶರೀರ ಏನಿರ್ತದೆ, ನಾನು ನಿನ್ನೆ ಮೊನ್ನೆ ಚೆಲ್ಮೆ ಸ್ವಾಮಿಗಳಿಗೆ ಹೇಳ್ದಂಗೆ ಈಗಲೂ ಕೂಡ ಅವು ಅತ್ಯಂತ ಜಾಗೃತ ಅವಸ್ಥೆಯಲ್ಲಿ ಇರಬಹುದು. ಯಾಕಂದ್ರೆ ಅಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯ ನೋಡಿದಾಗ, ಅದು ನಮ್ಮ ಮನಸ್ಸಿನ ಮೇಲೆ ಮಾಡ್ತಕ್ಕಂಥ ಪರಿಣಾಮಗಳನ್ನು ನೋಡಿದಾಗ ಒಂದು ಅತ್ಯದ್ಭುತವಾದಂಥ ಜಾಗೃತ ಸ್ಥಾನಗಳಾಗಿ ನನಗೆ ಕಾಣಿಸಿದೆ, ನನ್ನ ಅನುಭವಕ್ಕೆ ಬಂದಿದೆ ಸ್ನೇಹಿತರೆ. ಹಾಗಾಗಿ ಅಲ್ಲಿ ಏನು ಬದಲಾವಣೆ ಮಾಡಬಾರದು ಅಂತ ಹೇಳಿದ್ದೇನೆ. ಈಗ ಜೀರ್ಣೋದ್ಧಾರ ಆಗಿದೆ. ಬಹುಶಃ ಪ್ರಾರಂಭೋತ್ಸವ ಯಾವಾಗ ಇಟ್ಕೊಂಡಿದಾರೋ ಅಥವಾ ಪ್ರಾರಂಭ ಆಗಿದೆಯೋ ನನಗೆ ಅವರು ಮಾಹಿತಿ ಕೊಟ್ಟಿಲ್ಲ. ನಾನು ಇನ್ನೊಂದ್ ಸಾರಿ ನಿಮ್ಮ ಜೊತೆಗೆ ಭೇಟಿಯಾದಾಗ ಅದರ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇನೆ. ಜೊತೆಗೆ ಸಜ್ಜನಕೆರೆ ಬಸಪ್ಪ ತಾತ ಅವರದನ್ನ ಮುಂದಿನ ಕಾರ್ಯಕ್ರಮದಲ್ಲಿ ನಾನು ಹೇಳ್ತಾ, ಅದಕ್ಕೆ ಈ ಗೋಸಿಕೆರೆ ಸಾರ್ವಡೇಶ್ವರರ ಸಂಬಂಧ ಹೇಗಿದೆ ಅಂತಕ್ಕಂಥದ್ದನ್ನ ಅತ್ಯಂತ ವಿಶದವಾಗಿ ನಿಮಗೆ ಹೇಳ್ತೇನೆ. ಯಾಕೆಂದ್ರೆ ಆ ಬಸಪ್ಪ ತಾತ ಅವರ ಕಡೆ ಸಂಗತಿಗಳನ್ನ ಹೇಳಿದಾಗಲೇ ನಿಮಗೆ ಈ ಸಮಾಧಿಯ ಅತ್ಯಂತ ನಿಕಟವಾದಂತ ಪರಿಚಯ ಆಗ್ಲಿಕ್ಕೆ ಸಾಧ್ಯ. ಆದ್ರಿಂದ ಅದು ಮತ್ತೆ ಈಗ ಹೇಳಿ ಮತ್ತೊಂದ್ಸಾರಿ ಹೇಳಿದ್ರೆ ಅದು ಪುನರುಕ್ತಿ ಆಗ್ತದೆ. ಹಾಗಾಗಿ ಅದು ಬೇಡ, ಅದನ್ನ ಮುಂದಿನ ಸಾರಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂತ ನಿಮ್ಮ ಮುಂದೆ ಹೇಳ್ಕೊಳ್ತಾ, ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ, ಆ ಕೇಳಿದ್ದಕ್ಕೆ ನಾನು ನಿಮಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.